ನಮಸ್ಕಾರ ಸ್ನೇಹಿತರೆ, Pavitra's Vlog Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬೀದರ್ನಲ್ಲಿ ಮೈಲಾರ ಮಲ್ಲಣ್ಣ ಜಾತ್ರಾ ಉತ್ಸವ ಪ್ರಾರಂಭವಾಗಿ 3 ವಾರಗಳು ಕಳೆದಿವೆ. ಇನ್ನೇನು ಒಂದು ವಾರ ಮಾತ್ರ ಅಷ್ಟೇ ಜಾತ್ರಾ ಉತ್ಸವ ಇರುತ್ತೆ. ಆನಂತರ ಎಳ್ಳಮಾವಾಸ್ಯೆ ಆದ ನಂತರ ಬರುವ ಈ ಭಾನುವಾರ ಏನಿದೆಯಲ್ಲ ಅದು ಸಮಾಪ್ತಿ ಮಾಡ್ತಾರೆ, ಉದ್ಯಾಪನ ಮಾಡ್ತಾರೆ. ಸ್ನೇಹಿತರೆ, ನಾವು ಮೊದಲ ರವಿವಾರ ದಿವಸನೇ ಹೋಗಿದ್ವಿ ಜಾತ್ರಾ ಉತ್ಸವಕ್ಕೆ. ತುಂಬ ತುಂಬ ಜನ ಇದ್ದರು. ಜನಜಂಗುಳಿ ಎಷ್ಟಿತ್ತಂದರೆ ಆ ಮಹಾದ್ವಾರದ ಹೊರಗಡೆನೇ ಜನ ಜಾಸ್ತಿ ಇದ್ದರು. ಒಳಗಡೆ ಹೋಗೋಕ್ಕೆ ಖಾಲಿ ಜಾಗನೇ, ಖಾಲಿ ಸ್ಥಾನನೇ ಇರಲಿಲ್ಲ. ನೀವು ನೋಡ್ರಿ, ನಾನು ನಿಮ್ಗೆ ತೋರಿಸ್ತೀನಿ ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಿ ಜಾತ್ರಾ ಉತ್ಸವಕ್ಕೆ ಬರ್ತಾರಲ್ಲ, ಒಂದು ರಾತ್ರಿ ಮೊದಲೇ ಬಂದು ಇಲ್ಲಿ ಸ್ಟೇ ಮಾಡಿ ಒಂದು ಜಾಗ ಹುಡುಕಿ ಅಲ್ಲಿ ಅಡುಗೆ ಎಲ್ಲ ಮಾಡ್ತಾರೆ. ಹೋಳಿಗೆ, ಆಮೇಲೆ ಇದು ಆಂಬೂರು ಅಂತಂದರೆ ಈ ಹೋಳಿಗೆ ಸಾರು ಇರ್ತದಲ್ಲ ಅದು, ಅನ್ನ, ಬದನೆಕಾಯಿ ಪಲ್ಯ, ಸಜ್ಜೆ ರೊಟ್ಟಿ, ತುಂಬ ವೆರೈಟಿ ಮಾಡಿ ದೇವರಿಗೆ ನೈವೇದ್ಯ ಏರಿಸಿ ಎಲ್ರಿಗೂ ಊಟ ಕೊಟ್ಟು ಊಟ ಬಡಿಸಿ ತಿಂದು ಇಲ್ಲಿಂದ ಹೋಗ್ತಾರೆ. ಇದೊಂಥರ ಪಿಕ್ನಿಕ್ ತರಹನೂ. ಆಮೇಲೆ ಜಾತ್ರಾ ಉತ್ಸವಕ್ಕೆ ಕಂಪಲ್ಸರಿ ಈ ಥರ ಮಾಡಲಾಗ್ತದೆ. ಇಲ್ಲಿ ನೋಡಿ ಮಾಡ್ತಾ ಇದ್ದಾರೆ. ಇದು ಅನ್ನ, ಹೋಳಿಗೆ ಸಾರು, ಹೋಳಿಗೆ, ಸಜ್ಜೆ ರೊಟ್ಟಿ ಅಂತ, ಆಮೇಲೆ ಖಾರ, ಈ ಹಸಿ ಖಾರ, ಈ ಥರ ಎಲ್ಲ ಮಾಡ್ತಾರೆ. ಸಾಧ್ಯ ಆಯಿತು ಅಂದರೆ ಮೈಲಾರ ಮಲ್ಲಣ್ಣದ ಉದ್ಯಾಪನ ಆಗ್ತದಲ್ಲ 4ನೇ ಭಾನುವಾರ, ಅದನ್ನು ತೋರಿಸೋ ಪ್ರಯತ್ನ ಪಡ್ತೀನಿ. ಆವತ್ತಿನ ದಿವಸ ಕೂಡ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಪಲ್ಲಕ್ಕಿ ಉತ್ಸವ ಮಾಡ್ತಾರೆ, ದೇವರಿಗೆ ಪಲ್ಲಕ್ಕಿ ತೆಗೆದು ಮೆರೆಸ್ತಾರೆ. ಆವತ್ತಿನ ದಿವಸ ಮಹಾಪ್ರಸಾದ ಇರುತ್ತೆ, ತುಂಬ ಚೆನ್ನಾಗಿ ಮಾಡ್ತಾರೆ ಸ್ನೇಹಿತರೆ.
ಜೈ ಮಲ್ಲರಿ ಪತಿ ಆಸರೆ ಪತಿ ಉದ್ಯೋಗಿಂಗೈತೆ ಮಾಯ್ಮಳ ಸಾತೆ ನೇತ್ರೇತೆ ಪಾದಿ ಬಂದಂತ ಪದಿಯಾರಂದ್ರ ಚಚ್ಚಿತ ಕೋಟಿ ದೇವ ದೇವತ್ರೋ ಮೈಲಾರ ಮಲ್ಲಯ್ಯ ಕರ್ಕನಯ್ಯ ದಂತಿ ಕನ್ನದಾನ ವಸ್ತ್ರದಾನ ದೇವರ ಕಂಡು ದೇವ ಕೈ ಕಂಬಳಿಯ ಮರಿ ಮಾಡಯ್ಯ, ಕಾಲಕಟ್ಟಕ್ಕಾದ ಹೋರ್ ಮಾಡಯ್ಯ, ನಿಂತಲ್ಲಿ ನೆಳ ಕೊಡೋ, ತಪ್ಪಿದ ಮನೆಗೆ ಒಪ್ಪಿಸ್ಕೊಡೋ, ಬಡವರಿಗೆ ಭಾಗ್ಯ ಕೊಡೋ, ಭಾಗ್ಯದ ಮೈಲಾರ ಲಿಂಗ. ಹೇಳಿ ಕೋಟೇಳಿ, ಏ ಹೇಳಿ ಕೋಟೇಳಿ, ಶಿವ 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 ಧನ್ಯ ಕೊಡೋ, ಅರಿಗತ್ತ ಕೊಡೋ, ಹೆವಿ ಹೆವಿ ಕೊಡೋ ಮೈಲಾರ ಲಿಂಗ. ಏಕಾರತಿ ಪಂಚಾರತಿ ಕೊಡೋ ಬಲ್ಲಂದ. ಹೇಳಿ ಕೋಟೇಳಿ, ಏ ಹೇಳಿ ಕೋಟೇಳಿ, ಮೈಲಾರಿ ಹೆಸರ ಮ್ಯಾಲ ಬೆಟ್ಟು ಮೈಲಾರ್ಕ ಬಂದ, ಮೈಲಾರ ಬೆಟ್ಟು ಮಲ್ಲಾರ್ಕ ಬಂದ. ಜಟ್ನೆ ಜಮಖಂಡಿಗೆ ಹೋದ, ಪಟ್ನೆ ಪಡೆದೆ ಬಂದ, ನೆಟ್ಟಳ ಕೊಟ್ಟಿಗೆ ಕೊಟ್ಟಿಗೆ ತುಂಬಿಕೊಂಡು ಹೆಬ್ಬಳಕ್ ಹೋದ, ಹೆಬ್ಬಳಗ ಡೆಬ್ಬರ ಬೆಳಗಪ್ಪಾಯ್ತು.
ಸ್ನೇಹಿತರೆ, ಇನ್ನೂ ಮುಂದೆ ಬರುವಂತಹ ವ್ಲಾಗ್ಗಳಲ್ಲಿ ನಾನು ರೋಚಕವಾದಂತಹ ಈ ಥರ ಮಾಹಿತಿಗಳು ನಿಮಗೆ ತೋರಿಸ್ತಾ ಇರ್ತೀನಿ.
ಮ್ಯಾಳಿಗ ಹಬ್ಬಕ್ಕೆ ಏನ್ ಮಾಡಂತ ಕೇಳಿದ್ದ.
ಸಬ್ಸ್ಕ್ರೈಬ್ ಖಂಡಿತ ಮಾಡ್ಕೊಳ್ಳಿ.
ಮ್ಯಾಳಿಗ ಹಬ್ಬಕ್ಕೆ ಏನ್ ಮಾಡಂತ ಕೇಳಿದ ಅವ್ರು.
ಧನ್ಯವಾದ.